ಸೊ ಹೇಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ yuvanidhi ಅಮೌಂಟ್ಗೋಸ್ಕರ ವೇಟ್ ಮಾಡ್ತಾ ಇದ್ರಿ, ಸೊ ಫೈನಲ್ ಆಗಿ ನೋಡ್ಬೋದು, ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಓಕೆ, ಇವಾಗ ಕೆಲವೊಬ್ಬರಿಗೆ ಒಂದ್ ತಿಂಗಳ ಅಮೌಂಟ್, 2 ತಿಂಗಳು, 3 ತಿಂಗಳು, 4 ತಿಂಗಳು ಕೂಡ ಅಮೌಂಟ್ ಪೆಂಡಿಂಗ್ ಇದೆ. ಆ ಒಂದು ಪೆಂಡಿಂಗ್ ಇರುವಂತಹ ಅಮೌಂಟ್ ಯಾವಾಗ ಬರುತ್ತೆ ಫೈನಲ್ ಆಗಿ, ಮತ್ತೆ self declaration ಲಾಸ್ಟ್ ಡೇಟ್ ಬಂದ್ಬಿಟ್ಟು ಏನ್ 25ನೇ ತಾರೀಕಿತ್ತು, ಸೊ ಅದರ ಒಂದು ಡೇಟ್ ಕೂಡ ಎಕ್ಸ್ಟೆಂಡ್ ಆಗಿದೆ. ಅಂದ್ರೆ ದಿನಾಂಕ ಮತ್ತೆ ಮುಂದಾಕಿದ್ದಾರೆ. ಲಾಸ್ಟ್ ಡೇಟ್ ಯಾವಾಗ ಇದೆ ಮತ್ತೆ ಅಮೌಂಟ್ ಯಾವಾಗ ಬರುತ್ತೆ, ಸೊ ಪ್ರತಿಯೊಂದು ಮಾಹಿತಿನ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಬ್ಬರು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತ ಯಾವುದೇ yuvanidhi ಬಗ್ಗೆ ಹೊಸದಾಗಿ ಏನೇ ಒಂದು ಚೇಂಜಸ್ ಆದ್ರೂ ಕೂಡ, ಹೊಸ ಅಪ್ಡೇಟ್ ಏನಾದ್ರು ಬಂದ್ರು ಪ್ರತಿಯೊಂದು ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಅದರಿಂದ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾರೆಲ್ಲ ಒಂದು yuvanidhi ಗ್ರೂಪ್ ಗೆ ಜಾಯ್ನ್ ಆಗಿಲ್ಲ, ಸೊ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಒಂದು ಗ್ರೂಪ್ ಲಿಂಕ್ ಕೂಡ ಪಿನ್ ಮಾಡಿರ್ತೀನಿ. ಪ್ರತಿಯೊಬ್ಬರು ಕೂಡ ಆ ಒಂದು yuvanidhi ಗ್ರೂಪ್ ಗೆ ಜಾಯ್ನ್ ಆಗಿ ತುಂಬಾನೇ ಹೆಲ್ಪ್ ಆಗುತ್ತೆ. ಓಕೆ, ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಯಾರೆಲ್ಲ yuvanidhi ಅಪ್ಲಿಕೇಶನ್ ಹಾಕಿದ್ರಿ, ಸೊ ಇವಾಗ ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ, ಕೆಲವೊಬ್ಬರಿಗೆ ಇವಾಗ 8 ತಿಂಗಳು, 10 ತಿಂಗಳು, 2 ತಿಂಗಳು, 4 ತಿಂಗಳು ಯಾರಿಗೆಲ್ಲ yuvanidhi ಅಮೌಂಟ್ ಇವಾಗ ಸ್ಟಾರ್ಟ್ ಆಗಿದೆ. ಸೊ ಪ್ರತಿಯೊಬ್ಬರು ಕೂಡ ಇವಾಗ ತುಂಬಾ ಜನರಿಗೆ ಒಂದ್ ತಿಂಗಳ ಅಮೌಂಟ್ ಪೆಂಡಿಂಗ್ ಇದೆ, 2 ತಿಂಗಳ ಅಮೌಂಟ್ ಪೆಂಡಿಂಗ್ ಇದೆ, ಸ್ವಲ್ಪ ಜನಕ್ಕೆ 3 ತಿಂಗಳಿಂದ ಅಮೌಂಟೇ ಬಂದಿಲ್ಲ. ಸೊ ಆ ಒಂದು ಅಮೌಂಟ್ ಬಂದ್ಬಿಟ್ಟು ನೋಡ್ಬೋದು, ಆಲ್ಮೋಸ್ಟ್ ಈ ಒಂದು ಡಿಸೆಂಬರ್ 15ನೇ ತಾರೀಕಿನ ಒಳಗಾಗಿನೇ ಒಂದು ಅಮೌಂಟ್ ಸ್ಯಾಂಕ್ಷನ್ ಆಗ್ಬೇಕಾಗಿತ್ತು. ಸೊ ಫೈನಲ್ ಆಗಿ ಅಮೌಂಟ್ ಸ್ಯಾಂಕ್ಷನ್ ಆಗ್ಲಿಲ್ಲ. ಯಾಕಾಗ್ಲಿಲ್ಲಪ್ಪ ಅಂತಂದ್ರೆ ಕೆಲವೊಬ್ಬ ವಿದ್ಯಾರ್ಥಿಗಳಿಗೆ ಒಂದ್ ತಿಂಗಳ ಅಮೌಂಟ್, 2 ತಿಂಗಳು, 3 ತಿಂಗಳು ಏನು ಅಮೌಂಟ್ ಸ್ಯಾಂಕ್ಷನ್ ಆಗ್ಬೇಕು, ಆ ಒಂದು ಅಮೌಂಟ್ ಬಂದ್ಬಿಟ್ಟು ಡಿವೈಡ್ ಮಾಡಿ ಅವರು ಕೂಡ ಒಂದು ಗೌರ್ಮೆಂಟ್ ಗೆ ಲೆಕ್ಕ ಕೊಡ್ಬೇಕು. ಟೋಟಲ್ ಆಗಿ ಇಷ್ಟು ಅಮೌಂಟ್ ಬೇಕಾಗುತ್ತೆ, ಈ ಒಂದು yuvanidhi ಅಮೌಂಟ್ ನಾವು ವಿದ್ಯಾರ್ಥಿಗಳಿಗೆ ಹಾಕ್ಬೇಕಪ್ಪ ಅಂತಂದ್ರೆ ಇಷ್ಟೆಲ್ಲ ಅಮೌಂಟ್ ಬೇಕಾಗುತ್ತೆ ಅಂತ ಹೇಳಿ ಕೆಲವೊಂದು ಕನ್ಫ್ಯೂಷನ್ಗಳು ಅವರಲ್ಲಿ ಕೂಡ ಇತ್ತು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಏನಿವಾಗ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಮೌಂಟ್ ಕೂಡ 2 ತಿಂಗಳಿಂದ ಪೆಂಡಿಂಗ್ ಇತ್ತು. ಸೊ ಆ ಒಂದು ಪೆಂಡಿಂಗ್ ಇರುವಂತ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಅಂದ್ರೆ ಸೋಮವಾರ ಕೂಡ ಸ್ಯಾಂಕ್ಷನ್ ಆಗಿದೆ. ಮತ್ತೆ ಇನ್ನೊಂದೇನಪ್ಪ ಗುಡ್ ನ್ಯೂಸ್ ಅಂತಂದ್ರೆ ಅದೇ ಸೋಮವಾರ ಬಂದ್ಬಿಟ್ಟು yuvanidhi ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಓಕೆ, ಇನ್ನು ಮ್ಯಾಕ್ಸಿಮಮ್ ಬಂದ್ಬಿಟ್ಟು 2ರಿಂದ 3 ದಿನ, ಆಲ್ಮೋಸ್ಟ್ 3 ದಿನಾನು ಟೈಮ್ ತಗೊಳಲ್ಲ. ಸ್ವಲ್ಪ ಜನರಿಗೆ ಅಮೌಂಟ್ ಕೂಡ ನಿನ್ನೆ ರಾತ್ರಿ ಏನೋ ಸ್ವಲ್ಪ ಜನರಿಗೆ ಅಮೌಂಟ್ ಏನೋ ಬರ್ತಾ ಇದೆ ಅಂತ ಹೇಳಿ ಏನೋ ಅಪ್ಡೇಟ್ ಬಂದಿದೆ. ಸೊ ಯಾರಿಗೆಲ್ಲ ಅಮೌಂಟ್ ಬಂದಿದೆ ಮತ್ತೆ ಇನ್ನು ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ, ಸೊ ಕಮೆಂಟ್ ಮಾಡಿ. ಮತ್ತೆ ಇನ್ನು ನನ್ನ ಪ್ರಕಾರ ಮ್ಯಾಕ್ಸಿಮಮ್ ಬಂದ್ಬಿಟ್ಟು 2ರಿಂದ 3 ದಿನ ಒಳಗಾಗಿನೇ ಆಲ್ಮೋಸ್ಟ್ ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ. ನನ್ನ ಪ್ರಕಾರ ಎಕ್ಸ್ಪೆಕ್ಟೆಡ್ ಯಾವಾಗ ಬರ್ಬೋದು ಅಂತ ನೋಡ್ಬೋದಾದ್ರೆ ಏನು ಶುಕ್ರವಾರ, ಇವತ್ತು ಆಲ್ಮೋಸ್ಟ್ ಬಂದ್ಬಿಟ್ಟು ಬುಧವಾರ, ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ, ಆಲ್ಮೋಸ್ಟ್ ಶುಕ್ರವಾರ ಒಳಗೇನೆ ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ. ಪ್ರತಿಯೊಂದು ಯೂನಿವರ್ಸಿಟಿಗೂ ಕೂಡ ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ. ಓಕೆ, ಹಂಗೇನಾದ್ರೂ ಅಮೌಂಟ್ ಬಗ್ಗೆ ಏನಾದ್ರು ಅಪ್ಡೇಟ್ ಬಂದ್ರೆ, ಅಂದ್ರೆ ಅಮೌಂಟ್ ಸ್ಯಾಂಕ್ಷನ್ ಆಗಕ್ಕೆ ಸ್ಟಾರ್ಟ್ ಆದ್ರೆ ನನಗೆ ಗ್ರೂಪ್ ಅಲ್ಲಿ ಹಾಕಿರ್ತೀನಿ. ಸೊ ಪ್ರತಿಯೊಬ್ಬರು ಗ್ರೂಪ್ಗೆ ಜಾಯ್ನ್ ಆಗಿ. ಮತ್ತೆ ನಾನು ನನ್ನ ಒಂದು ಮೊಬೈಲ್ ನಂಬರ್ ಕೂಡ ಗ್ರೂಪ್ ಅಲ್ಲಿ ನಾನು ಮೇಲ್ಗಡೆಯಲ್ಲಿ ಇರುತ್ತೆ, ಅಂದ್ರೆ ಗ್ರೂಪ್ ಅಡ್ಮಿನ್ ನಾನೇ ಇದ್ದೀನಿ. ಸೊ ಅಲ್ಲಿ ನನ್ನ ನಂಬರ್ ಕೂಡ ಸಿಗುತ್ತೆ. ಹಂಗ ಏನಾದ್ರು ಡೌಟ್ ಇದ್ರೆ ಕಾಲ್ ಕೂಡ ಮಾಡ್ಬೋದು. ಮತ್ತೆ ಯಾರ ಹತ್ರ ಎಲ್ಲ ನನ್ನ ನಂಬರ್ ಇದೆ, ಸೊ ನಿಮ್ಗೆ ಏನಾದ್ರು ಅಮೌಂಟ್ ಬಂದ ತಕ್ಷಣ ನನಗೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ಕೊಡಿ. ನಾನು ಕೂಡ ಗ್ರೂಪ್ ಅಲ್ಲಿ ಕೂಡ ಇನ್ಫಾರ್ಮೇಶನ್ ಕೊಡ್ತೀನಿ. ಮತ್ತೆ ನನಗೆ ಏನಾದ್ರು ಅಪ್ಡೇಟ್ ಬಂದ್ರೆ ನನಗೆ ತಕ್ಷಣ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಮತ್ತೆ ಯಾರು ಕೂಡ ಟೆನ್ಷನ್ ಮಾಡ್ಕೊಳಕ್ ಹೋಗಬೇಡಿ. ಯಾರಿಗೆಲ್ಲ 1 ತಿಂಗಳು, 2 ತಿಂಗಳು, 3 ತಿಂಗಳು ಅಮೌಂಟ್ ಪೆಂಡಿಂಗ್ ಇದೆ, ಸೊ ಎಲ್ಲ ಪೆಂಡಿಂಗ್ ಇರುವಂತ ಅಮೌಂಟ್ ಒಟ್ಟಿಗೆ ಸ್ಯಾಂಕ್ಷನ್ ಆಗುತ್ತೆ. ಇಲ್ಲಿ 3 ತಿಂಗಳು ಅಮೌಂಟ್ ಪೆಂಡಿಂಗ್ ಇದ್ರೆ 9,000, 4 ತಿಂಗಳು ಪೆಂಡಿಂಗ್ ಇದ್ರೆ 12,000, 2 ತಿಂಗಳು ಪೆಂಡಿಂಗ್ ಇದ್ರೆ 6,000, 1 ತಿಂಗಳು ಪೆಂಡಿಂಗ್ ಇದ್ರೆ 3,000 ಆಸ್ it is ಬರುತ್ತೆ. ಸೊ ಯಾರು ಕೂಡ ತಲೆನೇ ಕೆಡಿಸ್ಕೊಳಕ್ ಹೋಗಬೇಡಿ. ಇನ್ನು 3ರಿಂದ ಆಲ್ಮೋ ಹಬ್ಬ ಅಂದ್ರೆ ಲಾಸ್ಟ್ 3 ದಿನದ ಒಳಗಾಗಿ ನಿಮಗೆ ಫೈನಲ್ ಆಗಿ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.